ಹೋಗಿದ್ವಿ.
ಆಗಿದ ತಕ್ಷಣನೇ ಹೋಗಿ ನೀವು ಕ್ರಮ ತಗೋಬೇಕಾಗಿತ್ತು ಸರ್.
ಯಾಕಂದ್ರೆ ಅಮ್ಮ, ಅಲ್ಲಮ್ಮ, ಈಗ ಇಂಥ ಘಟನೆಗಳು ಮರುಕಳಿಸದಂತೆ ಎಚ್ಚರ ವಹಿಸ್ತೇವೆ.
ಕ್ರಮ ತಗೊಂಡಿಲ್ಲ. ಈ ಇತ್ತೀಚೆಗೂ ಇವಾಗೂ ತಗೊಂಡಿಲ್ಲ. ಬಟ್ ಸರ್,
ಇಂಥ ಘಟನೆ ತಮಗೆ ಗೊತ್ತೇ ಇದೆ. ಪ್ರಾಣಿ ದಯಾ ಸಂಘದ
ಪ್ರಾಣಿಗಳನ್ನ ಸಾಕ್ಬೇಕು, ಆದ್ರೂ ಈ ತರ ಇದಾಗಿದೆ, ನೀವು ಕ್ರಮ ತಗೊಂಡಿಲ್ಲ ಸರ್.
ಆಯ್ತಮ್ಮ, ಈಗ ಆಯ್ತಮ್ಮ, ಈಗ ಎ ಬಿ ಸಿ ಪ್ರಕಾರ ಮಾಡೋದಕ್ಕೆ ಕ್ರಮ ತಗೋತೀವಿ.
ಯಾರ್ ನೋಡ್ ಸರ್ ಮಾತಾಡಿದ್ದೀರಾ? ಅಲ್ಲ, ಯಾರ್ ನೋಡ್ ಮಾತಾಡಿದ್ದೀರಾ ನೀವು?
ಏನೇ ಬಂದಿದಮ್ಮ
ಅಲ್ಲ, ಅನಾನುಕೂಲ ಆಯ್ತಲ್ವಾ? ಅವ್ರು ನೋಡಿ ವಿಚಾರಿಸಿದ್ರಾ?
ಯಾವಾಗ ಬಂದಿದ್ದೀರಾ ಸರ್?
ರಮೇಶ್ ರಮೇಶ್
ಯಾರು ಬಂದಿಲ್ಲ. ರಮೇಶ್ ಬಂದಿಲ್ಲ, ಯಾರು ಯಾರು ಬಂದಿಲ್ಲ ಸರ್, ಇಲ್ಲೇ ಇದ್ದೀವಿ ನಾವು.
ವಿಚಾರಿಸಿಲ್ಲ, ಹೋಗಿ ಮಾತಾಡಿಲ್ಲ ನೀವು. ಫಸ್ಟ್ ಅವ್ರು ಹೋಗಿ ಅವ್ರ ಅನಾನುಕೂಲನ ನೋಡ್ಬೇಕು, ಅರ್ಥ ಆಯ್ತಾ?
ಆಯ್ತಮ್ಮ, ಏ
ಬಂದೇ ಇಲ್ಲಲ್ಲ, ಬಂದಿಲ್ಲ ಬಂದಿದ್ದೀವಿ ಅಂತೀರಿ.
ಆಯ್ತಪ್ಪ, ಇಂಥ ಯಾವುದೇ ಪ್ರಾಣಿ ಹಿಂಸೆ ಮಾಡುವುದು, ಪ್ರಾಣಿ ಹಿಡಿಬಾರ್ದು ಅಂತ. ಈಗ ಎ ಬಿ ಸಿ ಬಗ್ಗೆ
ಆಗ್ಬಾರ್ದು ಆಗ್ಬಾರ್ದು ಅಂದ್ರೆ ನಮ್ಮ ಮನವಿ.
ಆಯ್ತು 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 ಆಯ್ತು.
ಏನ್ ಬೀದಿಗೆ ನಾಲ್ಕು ನಾಲ್ಕು ಚಿಕನ್ ಮಟನ್ ಪರ್ಮಿಷನ್ ಕೊಟ್ಬಿಡಿ ಸರ್ ನೀವು. ಚಿಕನ್ಗೆ ಮಟನ್ಗೆ ಪರ್ಮಿಷನ್ ಕೊಟ್ಬಿಡಿ. ಅಲ್ಲ, ಈಗ ಎಲೆಕ್ಷನ್ ಹತ್ತು ಅಂಗಡಿ ಇಪ್ಪತ್ತು ಇಪ್ಪತ್ತು ಅಂಗಡಿ ಚಿಕನ್ ಮಟನ್ ಪರ್ಮಿಷನ್ ಕೊಟ್ಬಿಡಿ. ಯಾರು ಅಲ್ಲಿ ಇಪ್ಪತ್ತು ನಾಯಿ ಇರ್ತವೆ, ಆ ರೋಡಲ್ಲಿ ಓಡಾಕಾಗುತ್ತಾ?
ಒಂದು ತಿಂಗಳು
ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರು ಕರೀರಿ.
ಈಗ ಸರಿ ಸರ್, ಮಾತಾಡಿ
ನಮ್ಮ ಬೇಡಿಕೆ ಇಷ್ಟೇ ಸರ್. ಅಲ್ಲ, ಒಂದು ಬೇಡಿಕೆ, ನಾಯಿಗಳಿಂದ ನಮಗೆ ತೊಂದರೆ ಆಗ್ದಿರ ನೋಡ್ಕೊಳ್ಳಿ.
ಸರ್.
ಅದು ಒಂದ್ ನಿಮಿಷ ಅಲ್ಲ ಸರ್, ಅದು ಯಾವ ರೀತಿ ಮಾಡ್ತಾರೆ ಒಂದು.
ಖಂಡಿತ
ಎರಡನೇದು, ಅವ್ರದ್ದು ಏನು ಗಾಯ ಆಗಿದೆ ಅವ್ರ ಮನೆಗೆ ಹೋಗಿ ಅವ್ರಿಗೊಂದು ಧೈರ್ಯ ತುಂಬುವಂತ ಕೆಲಸ ಮಾಡಿ.
ಆಯ್ತು ಸರ್,
ಮೂರನೇದು, ನಿಮ್ ಸಿಬ್ಬಂದಿ ಏನ್ ಶಾರ್ಟೇಜ್ ಇದೆಯೋ ಅದು ನೀವು ಸರ್ ಮಾಡ್ಕೊಂಡು ಸಾರ್ವಜನಿಕರಿಗೆ ತೊಂದರೆ ಆಗ್ದಿರ ಮಾಡ್ಕೊಂಡು ಹೋಗಿ.
ಆಯ್ತು, ಖಂಡಿತ ಮಾಡೋಣ ಸರ್. ರಮೇಶ್ ಅವನ್ನೆಲ್ಲ ಕೇಳಮ್ಮ, ಸೇಲಂ ರಮೇಶ್ ಎಲ್ಲ ಕರ್ಸು.
ಸರ್ ನೀವೇ ಫೋನ್ ಮಾಡಿ ಕೇಳಿ ಸರ್.
ಹತ್ತು ಜನ ಹತ್ತು ಜನ
ಅಲ್ಲಲ್ಲ, ನೀವೇ ಫೋನ್ ಮಾಡಿ ಸರ್. ಸರ್ ಇಲ್ಲೇ ಇದ್ದಾರೆ ಮನೆಯವ್ರಿಗೆ, ಮನೆ ಪಕ್ಕದಲ್ಲಿ ಇಲ್ಲೇ ಇದ್ದಾರೆ.
ಏನಿರ್ಬೋದು, ಆ್ಯಸ್ ಎ ಕಮಿಷನರ್ ನಮ್ಮ ಸಿಬ್ಬಂದಿಯವರು ನಾವು ಭೇಟಿ ಮಾಡಿದ್ವಿ. ಭೇಟಿ ಮಾಡಿದಾಗ ಅಲ್ಲಿ ನಾವು ಭೇಟಿ ಮಾಡಿಲ್ಲ, ಆ ಸ್ಥಳದಲ್ಲಿ ಹೋಗಿ ನಾವು ಕಂಪ್ಲೀಟ್ ಎಲ್ಲರನ್ನು ಮೀಟ್ ಮಾಡಿದ್ದೀವಿ. ಆ ನಾಯಿನೂ ಹುಡುಕಾಟದಲ್ಲಿದೆ, ನಾಯಿನೂ ಎತ್ತಕೊಂಡು ಹೋಗಿದ್ದಾರೆ. ನಮ್ಮ ಸಿಬ್ಬಂದಿಯವರು ಹತ್ತು ಜನ ತೊಗೊಂಡು ಹೋಗಿ ಅದನ್ನು ತೊಗೊಂಡು ಹೋಗಿದ್ದಾರೆ. ಮತ್ತು ಏನು ಎ ಬಿ ಸಿ ಕ್ರಮ ಏನು ಸಂತಾನಹರಣ ಶಸ್ತ್ರಚಿಕಿತ್ಸೆ ಮಾಡೋದಕ್ಕೆ ಈಗಾಗಲೇ ನಮ್ಮ ಯಾರು ಟೆಕ್ನಿಕಲ್ ಸಿಬ್ಬಂದಿ ಯಾರಿದ್ದಾರೆ ಎನ್ವಿರಾನ್ಮೆಂಟು ಅವ್ರ ಜೊತೆ ಮಾತಾಡಿದ್ದೀನಿ. ಅವ್ರು ಟೆಂಡರ್ಗೆ ಕೂಡಲೇ ಕ ಮಾಡೋದಕ್ಕೆ ಕ್ರಮ ಕೈಗೊಂಡಿದ್ದು ಸರ್.
ಸರ್, ಈಗ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆದಾಗ ಪೊಲೀಸವರು ಅದನ್ನು ಯಾವ ಥರ ಬೇಕೋ ಆ ಥರ ಹ್ಯಾಂಡಲ್ ಮಾಡ್ತಾರೆ. ಈಗ ನಗರದಲ್ಲಿ ಬಂದಾಗ ನಿಮ್ಮದೇ ಹೆಚ್ಚು ಇರುತ್ತೆ
ಈಗ ಪ್ರಾಣಿ ದಯಾ ಸಂಘದ ಪ್ರಾಬ್ಲಮ್ ಇದೆ, ಪ್ರಾಣಿಗಳು ಯಾವನ್ನು ಹಿಡಿಬಾರ್ದು, ಕೊಲ್ಲಬಾರ್ದು ಅಂತ ಅದು ಆದೇಶ ಇದೆಯಲ್ಲ, ಅದನ್ನು ನಾವು ಗಮನದಲ್ಲಿ ಇಟ್ಕೋಬೇಕಲ್ಲ ಸರ್.
ಸರ್. ಅವ್ರು ಯಾರು ಅದನ್ನು ಯಾವುದೇ ಥರ ಪ್ರಾಣಹಾನಿ ಮಾಡಿ ಅಂತ ಹೇಳ್ತಾ ಇಲ್ಲ.
ಹ್ಞೂ
ಅದಕ್ಕೆ ಬೇರೆ ಥರ ಏನೋ ಕ್ರಮ ತಗೊಂಡು ಅದನ್ನು ಬೇರೆ ಕಡೆ ಬಿಟ್ಬರೋದು ಏನೋ ಒಂದು ಮಾಡಿ ಅಂತ ಹೇಳ್ತಾರೆ.
ಅಲ್ಲ, ಬೇರೆ ಥರ ಅಂದರೆ ಯಾವ ಥರ ಕ್ರಮ ತಗೋಬೇಕು ಹೇಳಿ ಈಗ? ಯಾಕಂದರೆ ಅದನ್ನು ಹಿಡಿದು ಶಸ್ತ್ರಚಿಕಿತ್ಸೆ ಮಾಡೋದೇ ಒಂದು ಪರಿಹಾರ ಇರೋದು, ಅದಕ್ಕೆ ಕ್ರಮ ಕೈಗೊಂಡಿದ್ದು ಸರ್. ಈಗ ನಮ್ಮ ಎನ್ವಿರಾನ್
ಇಲ್ಲ ಸರ್, ನಾವು ಹೇಳ್ತಾ ಇರೋದು ಗೋಶಾಲೆ ಥರ ನಾಯಿಗಳಿಗೆ ಯಾವುದೋ ಒಂದು ಆಲ್ಟರ್ನೇಟ್ ಇದ್ದೇ ಇರುತ್ತಲ್ವಾ?
ಇಲ್ಲ, ನಮ್ಮಲ್ಲಿ ಇಲ್ಲಿ ಸೆಂಟರ್ಸ್ ಇಲ್ಲ. ನಮ್ಮಲ್ಲಿ ಸೆಂಟರ್ಸ್ ಇಲ್ಲದೆ ಇರೋದ್ರಿಂದ ಈ ಪ್ರಾಬ್ಲಮ್ ಆಗಿದೆ. ಅದರಿಂದ ಈಗ ಅದಕ್ಕೆ ಸಂಬಂಧಪಟ್ಟಂತೆ ನಾವು ಅಧ್ಯಕ್ಷರು ಏನು ಡಾಗ್ ಕ್ಯಾಚರ್ಸ್ ಏನಿದ್ದಾರೆ ಎ ಬಿ ಸಿ ಅವ್ರ ಪ್ರಕಾರ ಸತತವಾಗಿ ತ್ರೀ ಡೇಸಿಂದ ನಿರಂತರ ಸಂಪರ್ಕದಲ್ಲಿದ್ದೀವಿ. ಒನ್ ಆರ್ ಟೂ ಡೇಸ್ ಒಳಗಡೆ ಏನಿದೆ ಅದು ಕ್ಲಿಯರ್ ಮಾಡ್ತೀವಿ ಅಂತೇಳಿ ಅವರು ಸಹಿತ ಒಪ್ಕೊಂಡಿದ್ದಾರೆ.
ಈಗ ಇಷ್ಟೊಂದು ಸಂಘಟನೆಗಳು ಅದರ ಅಂಗಸಂಸ್ಥೆಗಳು ಬಂದು ನಿಮಗೆ ಮನವಿ ಕೊಟ್ಟಾಗ ಅದಕ್ಕೆ ಎಷ್ಟು ದಿನಗಳೊಳಗೆ ಅವರಿಗೆ ಒಂದು ಪರಿಹಾರ ಕಲ್ಪಿಸ್ಕೊಡ್ತೀರಿ ಸರ್?
ಈಗ ಒಂದು ವಾರ ಹದಿನೈದು ದಿವಸ ಒಳಗಡೆ ಅದಕ್ಕೆ ಸಂಬಂಧಪಟ್ಟಂಗೆ ಏನೇನಿದೆ ನಮ್ಮ ಏನು ಮುಂಜಾಗ್ರತಾ ಕ್ರಮಗಳು ತಗೋಬೇಕು ತಗೊಂತೀವಿ ಸರ್.
ಸರ್, ಈಗ ಘಟನೆ ನಂತರ ನೀವು ಪ್ರಾಥಮಿಕವಾಗಿ ಏನೆಲ್ಲ ಕ್ರಮ ಕೈಗೊಂಡಿದ್ದೀರಾ ಸರ್?
ಈಗ ಪ್ರಾಥಮಿಕ ಹಂತವಾಗಿ ಈಗ ಮಟನ್ ಅಂಗಡಿ ಇರ್ಬೋದು, ಚಿಕನ್ ಅಂಗಡಿ ಇರ್ಬೋದು, ಅದಕ್ಕೆಲ್ಲ ಸಂಬಂಧಪಟ್ಟವರಲ್ಲಿ ಈಗಾಗಲೇ ಹೋಗಿ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಏನು ನಿಗದಿತ ಸ್ಥಳದಲ್ಲಿ ತಾವೆಲ್ಲ ಏನು ವೇಸ್ಟ್ ಇರ್ತದೆ, ಮಾಂಸದ ವೇಸ್ಟ್ ಇರ್ತದೆ, ಅದನ್ನು ನಿಗದಿತ ಒಂದು ಡಬ್ಬದಲ್ಲಿ ಹಾಕ್ಕೊಂಡು.